ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Rayara Anugraha YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಟ್ರಾವೆಲಿಂಗ್ ವ್ಲಾಗ್ ಬಂದು ಶೃಂಗಗಿರಿ ಷಣ್ಮುಖ ಟೆಂಪಲ್. ಇದಿರೋದು ನಮ್ಮ ಬೆಂಗಳೂರು ರಾಜರಾಜೇಶ್ವರಿ ನಗರದಲ್ಲಿ. ಯಾರು ಎಲೆಕ್ಟ್ರಾನಿಕ್ ಸಿಟಿ ಟೋಲಲ್ಲಿ ಓಡಾಡ್ತಿರ್ತಾರೆ ಅವರು ಈ ಟೆಂಪಲ್ನ ನೋಡಿರ್ತಾರೆ. ಹಾಗೆ ತುಂಬ ಜನ ಗೊತ್ತಿರಬಹುದು. ಇದಿರೋದು ರಾಜರಾಜೇಶ್ವರಿ ನಗರ ಅಲ್ಲಿ ರಾಜರಾಜೇಶ್ವರಿ ಟೆಂಪಲ್ ರೋಡಿಂದ ಸ್ಟ್ರೈಟ್ ಬಂದು ಡೆಡ್ ಎಂಡ್ ಬಂದರೆ ಶೃಂಗಗಿರಿ ಷಣ್ಮುಖ ಟೆಂಪಲ್. ಬೇಸಿಕಲಿ ಶೃಂಗೇರಿ ಸಂಸ್ಥಾನದವರು ಈ ಟೆಂಪಲ್ನ ಸ್ಥಾಪನೆ ಮಾಡಿರೋದು. ಇದ್ರ ಕಿರೀಟ ಬಂದು ನೈಟ್ ಟೈಮಲ್ಲಿ ಲೈಟಿಂಗ್ಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದು ಎಂಟ್ರೆನ್ಸ್ ಪಾರ್ಕಿಂಗ್ ಏರಿಯಾ ಆಗಿರುತ್ತೆ, ತುಂಬ ಸ್ಪೇಷಿಯಸ್ ಆಗಿದೆ. ಇದು ಟೆಂಪಲ್ಗೆ ಎಂಟ್ರೆನ್ಸ್ ಆಗಿರುತ್ತೆ. ಸುಮಾರು ಮೆಟ್ಲುಗಳಿದೆ, ಬಟ್ ಹತ್ಬಹುದು. ತುಂಬ ಯೂನಿಕ್ಕಾಗಿ ಈ ಟೆಂಪಲ್ನ ಮಾಡಿದ್ದಾರೆ. ಸೊ ಎಂಟ್ರೆನ್ಸಲ್ಲೇ ಪಂಚಮುಖಿ ಗಣಪತಿ ಟೆಂಪಲ್ ಇದೆ. ಒಂದೊಂದು ಕಿಟಕಿಯಲ್ಲೂ 5 ಮುಖನೂ ಗಣಪತಿದು ನೋಡಬಹುದು. ಹಾಗೆ ಮೆಟ್ಲು ಹತ್ತಿ ಹೋಗ್ತಾ ಇದ್ದರೆ ಮೊದಲು ಅರುಣಾಚಲೇಶ್ವರ ಟೆಂಪಲ್ ಸಿಗುತ್ತೆ. ಕ್ಲೋಸ್ ಇತ್ತು, ಹಾಗಾಗಿ ನಾನು ಫುಲ್ ಮೇಲತ್ತಿ ಹೋಗಿ ಷಣ್ಮುಖ ಟೆಂಪಲ್ ತೋರಿಸ್ತಾ ಇದ್ದೀನಿ. ಮಧ್ಯದಲ್ಲಿ ಡಮರುಗ ಇದೆ. ಹಾಗೆ ಈ ಥರ ಪಾಲಿಸ್ಟರಲ್ಲಿ ಈ ಕರ್ವಿಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅನಿಸುತ್ತೆ. ಮೇಲೆ ಹೋದ್ಮೇಲೆ ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಮೆಟ್ರೋಲಿ ಬರೋರಾದರೆ ರಾಜರಾಜೇಶ್ವರಿ ನಗರ ಮೆಟ್ರೋ ಸ್ಟೇಷನ್ ಇಳಿದು ಅಲ್ಲಿಂದ ಆಟೋದಲ್ಲಿ ಕೂಡ ಈ ಟೆಂಪಲ್ಗೆ ರೀಚ್ ಆಗಬಹುದು. ಹಾಗೆ ಬಸ್ಸಸ್ ಅವೈಲೇಬಿಲಿಟಿ ಇದೆ, ಬಟ್ ಬಸ್ ನಂಬರ್ ನನಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಹಾಗೆ ಬೈಕಲ್ಲಿ ಅಥವಾ ಕಾರಲ್ಲಿ ಈಸಿಯಾಗಿ ಲೊಕೇಶನ್ ಹಾಕ್ಕೊಂಡು ಬರಬಹುದು, ಈ ಟೆಂಪಲ್ನ ರೀಚ್ ಆಗ್ಬೋದು. ಇದು ಎಲ್ಲೆಲ್ಲಿ ಸುಬ್ರಹ್ಮಣ್ಯ ಸ್ವಾಮಿದು ಟೆಂಪಲ್ಸ್ ಇದೆ ಅದರದ್ದು ಸುತ್ತ ಪೇಂಟಿಂಗ್ಸ್ ಥರ ಮಾಡಿದ್ದಾರೆ. ಹಾಗೆ ಅಲ್ಲಿ ಡಿಸ್ಕ್ರಿಪ್ಷನ್ ಕೂಡ ಬರೆದಿದ್ದಾರೆ ಎಲ್ಲೆಲ್ಲಿದೆ ಅಂತ. ಇದು ತಿರುಚಪಲ್ಲಿಯಲ್ಲಿ. ಹಾಗೆ ಇದು ಗೊತ್ತು ನಮಗೆ ಫೇಮಸ್ ಗೋಲ್ಡನ್ ಸುಬ್ರಹ್ಮಣ್ಯ ಸ್ವಾಮಿ ತಿರುಪಲ್ಲಿಯಲ್ಲಿರೋದು. ಹಾಗೆ ಇದು ಪಳನಿ ಕ್ಷೇತ್ರ. ಹಾಗೆ ಇದು ಸ್ವಾಮಿ ಮಲೈ.
ಪಳಮುದಿರ್ ಕ್ಷೇತ್ರ ಇದು ಶೃಂಗೇರಿ ಸಂಸ್ಥಾನದವರು ಸ್ಥಾಪನೆ ಮಾಡಿರೋದ್ರಿಂದ ಇದನ್ನು ಶೃಂಗಗಿರಿ ಷಣ್ಮುಖ ಟೆಂಪಲ್ ಅಂತ ಕರೀತಾರೆ. ಹಾಗೆ ಇಲ್ಲಿ ತುಂಬ ಡಿಫ್ರೆಂಟಾಗಿರೋ ಗಣಪತಿ ವಿಗ್ರಹಗಳನ್ನ ಕಲೆಕ್ಟ್ ಮಾಡಿ ಈ ಥರ ಸ್ಟೋರ್ ಮಾಡಿದ್ದಾರೆ. ಕನ್ಸಿಂದಾಗಿರ್ಬೋದು, ಹಾಗೆ ಮರದ್ದಾಗಿರ್ಬೋದು, ತುಂಬ ಕಲೆಕ್ಷನ್ಸ್ ಇದೆ. ನಾವು ತುಂಬ ನೋಡದೇ ಇರೋ ಗಣಪತಿ ಐಡಲ್ಸ್ ಎಲ್ಲ ಇದೆ ಇಲ್ಲಿದೆ. ಸೊ ನಿಧಾನಕ್ಕೆ ಆರಾಮಾಗಿ ಈ ಕಲೆಕ್ಷನ್ ನೋಡ್ಬೋದು. ಇದು ಸ್ವಾಮಿಯ ದರ್ಶನ. ಹಾಗೆ ದರ್ಶನ ಮುಗಿಸಿ ಈಚೆ ಬಂದರೆ ನೀವು ಈ ವ್ಯೂ ಪಾಯಿಂಟ್ ಎಲ್ಲ ಪೂರ್ತಿ ಮೇಲಿಂದ ನೋಡಬಹುದು. ಹಾಗೆ ಕೆಳಗಡೆ ಅರುಣಾಚಲೇಶ್ವರ ದೇವಸ್ಥಾನ ಇದು. ಇದು ಸ್ಫಟಿಕಲಿಂಗದಿಂದ ಮಾಡಿರ್ತಾರೆ. ಹಾಗೆಯೇ ಮೇಲೆ ಮುಖವಾಡ ಹಾಕಿರೋದು. ಪಕ್ಕದಲ್ಲಿ ಪಾರ್ವತಿ ಅಮ್ಮನ ದೇವಸ್ಥಾನ ಕೂಡ ಇದೆ. ನೀವು ಈ ಟೆಂಪಲ್ಗೆ ಒಳಗೆ ಬಂದರೆ ತುಂಬ ಕೋಲ್ಡ್ ಅನಿಸುತ್ತೆ, ತುಂಬ ಕೂಲಾಗಿರುತ್ತೆ. ಸೊ ಇದು ಬ್ಯಾಂಗ್ಳೂರ್ ವ್ಯೂ ಪಾಯಿಂಟ್ ಮೇಲಿಂದ ಕಾಣಿಸೋದು. ಸೊ ಇಲ್ಲಿ ದರ್ಶನ ಮುಗಿಸಿ ಎದುರುಗಡೆನೇ ಕರ್ಮಾರಿಯಮ್ಮ ಟೆಂಪಲ್ ಕೂಡ ಇದೆ. ಇದು ತುಂಬ ವೈಬ್ ಇರೋ ದೇವಸ್ಥಾನ. ಇಲ್ಲಿ ನವರಾತ್ರಿಯಲ್ಲಿ ಒಂದೊಂದು ದಿನದ ಅಲಂಕಾರ ಮಾಡ್ತಾರೆ. ದೀಪದಲ್ಲೇ ದರ್ಶನ ಈ ತಾಯಿದು. ನೀವು ಷಣ್ಮುಖ ಟೆಂಪಲ್ಗೆ ಬಂದರೆ ಕಂಪಲ್ಸರಿ ಈ ದೇವಸ್ಥಾನನ ವಿಸಿಟ್ ಮಾಡಿ. ಎದುರುಗಡೆನೇ ಒಂದು ಸ್ವಲ್ಪ ದೂರ ಇರೋ ಟೆಂಪಲ್ ಇದು. ಈಗ ಜಾನ್ವರಿಯಿಂದ ಫೆಬ್ರವರಿವರೆಗೆ ಇಲ್ಲಿ ಗುಪ್ತ ನವರಾತ್ರಿ ಅಂತ ಮಾಡ್ತಾರೆ. ಸೊ ನವರಾತ್ರಿ ಡೀಟೇಲ್ಸ್ ಕೂಡ ನಾನಿಲ್ಲಿ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಸೊ ನೋಡಬಹುದು, ಏನಾದ್ರು ಬರೋರಿದ್ದರೆ, ಸೇವೆ ಕೊಡೋರಿದ್ದರೂ ಕೂಡ ಇಲ್ಲಿ ಡೀಟೇಲ್ಸ್ ಇದೆ. ಒಂದೊಂದು ದಿನ ಒಂದೊಂದು ಅಲಂಕಾರ ಮಾಡ್ತಾರೆ ಗುಪ್ತ ನವರಾತ್ರಿ. ಸೊ ಆ ದೇವಸ್ಥಾನದಿಂದನೂ ಎದುರುಗಡೆ ದೇವಸ್ಥಾನ ಶೃಂಗಗಿರಿ ದೇವಸ್ಥಾನ ವ್ಯೂ ಪಾಯಿಂಟ್ ಕಾಣುತ್ತೆ. ಇದಾಗಿತ್ತು ಇವತ್ತಿನ ಟ್ರಾವೆಲಿಂಗ್ ವ್ಲಾಗ್. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಯಿತು ಅಂತ. ಶೃಂಗಗಿರಿ ಷಣ್ಮುಖ ಟೆಂಪಲ್ ಹಾಗೆ ಕರ್ಮಾರಿಯಮ್ಮ ಟೆಂಪಲ್. ನಾನು ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ. ಅಲ್ಲಿವರೆಗೆ please follow Rayara Anugraha YouTube channel. Please share, subscribe Rayara Anugraha YouTube channel. Thank you for watching.